ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಎಪಿಸೋಡ್ ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಏನ್ ಗುರು ನಮ್ಮ ರಘುವಣ್ಣ ಈ ರೇಂಜಿಗೆ ಅವಾಜ್ಗಳೆಲ್ಲ ಬಿಡ್ತಾ ಇದ್ದಾನೆ. ಅಂಡ್ ಅವಾಜ್ ಬಿಟ್ಟಿರೋದಂತಲ್ಲ, ಅದು ಅಪೋಸಿಟ್ ಇದರಿಂದ ಬಂದಿರುವಂಥದ್ದು. ಅದ್ರ ಬಗ್ಗೆ ಫುಲ್ ಆಗಿ ಹೇಳ್ತೀನಿ. ಎಲ್ರಿಗೂ ಕೂಡ ಅನಿಸ್ತಾ ಇದೆ, ಸೊ ರಘುವಣ್ಣ ಬಂದ್ಬಿಟ್ಟು ಫುಲ್ ಸೌಂಡ್ ಮಾಡ್ತಿದ್ದಾನೆ, ಹಂಗೆ ಅಶ್ವಿನಿ ಅವ್ರಿಗೆ ಹೆಂಗ್ ರುಬ್ತಾವನೆ ಹಂಗೆ ಹಂಗೆ ಅಂತ. ಆಕ್ಚುಲಿ ಅದು ರುಬ್ಲಿಕ್ಕೆ ಕಾರಣ ಕೂಡ ಇವ್ರಿಬ್ರೇನೆ. ಮತ್ತೆ ಅಗೇನ್ ಇವ್ರದ್ದು ಮತ್ತೆ ತಿರ್ಗಾ ಶುರು ಮಾಡ್ಕೊಂಡಿದ್ದಾರೆ. ನಾನು ಅನ್ಕೊಂಡಿದ್ದೆ ಅಣ್ಣ ಬಂದ ತಕ್ಷಣ ಫುಲ್ಲು ಎಲ್ರಿಗೂ ಕೂಡ ಎದುರಾಕೊಂಡ್ಬಿಡ್ತಾನೆ ಹಂಗೆ ಹಿಂಗೆ ಸ್ವಲ್ಪ ಸೈಲೆಂಟ್ ಆಗಿರ್ಬೋದು ಅಂತ. ಅದು ಎಪಿಸೋಡ್ ರಿವ್ಯೂ ಎಡಿಟ್ ಮಾಡ್ತಾ ಇದ್ದೆ, ಬಟ್ ಅಷ್ಟೊತ್ತಿಗೆ ಪ್ರೋಮೋ ಬಂತು, ಅದ್ರ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಅಂಡ್ ರಘುವಣ್ಣ ಬಂದು ಅಶ್ವಿನಿ ವರ್ಸಸ್ ಇಲ್ಲಿ ಜಾನ್ವಿ ಫುಲ್ ಕಿತ್ತಾಟ ನಡೀತಾ ಇದೆ. ಅಂಡ್ ರಘುವಣ್ಣ ಫುಲ್ ಮೊದಲೇ ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದವನೇ, ಇವರಿಬ್ರು ಹಾಕೊಂಡು ರುಬ್ಬೇಕು ಅಂತಾನೆ ಅಂತ ಅನ್ನಿಸ್ತಾ ಇರ್ಬೋದು ನಿಮಗೆ. ಬಟ್ ಹಂಗಾಗಿಲ್ಲ, ಅದು ಇಲ್ಲಿ ತಪ್ಪು ಸ್ಟಾರ್ಟಿಂಗ್ ಅಲ್ಲಿ ಮಾಡಿರುವಂಥದ್ದೇ ಬೇರೆಯವ್ರಿದೆ, ಅದ್ರ ಬಗ್ಗೆ ಮಾತಾಡೋಣ. ಅಂಡ್ ಇಲ್ಲಿ ನೋಡ್ತಾ ಇದ್ರೆ ನೀವು ಪ್ರೋಮೋ ಬಂದಿದೆ. ಅಂಡ್ ಪ್ರೋಮೋದಲ್ಲಿ ಫಸ್ಟ್ ಇವತ್ತು ಆ ಏನಂತಂದ್ರೆ ಮಾರ್ನಿಂಗ್ ಆಗುತ್ತೆ. ಸೊ ಅಲ್ಲಿ ನಾರ್ಮಲಿ ಬಿಗ್ ಬಾಸ್ ಅಂದ ತಕ್ಷಣ ಸಾಂಗ್ ಬರುತ್ತೆ ವೇಕಪ್ ಆಗ್ಲಿಕ್ಕೆ. ಬಟ್ ಇಲ್ಲಿ ನಮ್ಮ ಅಣ್ಣ ಮೈಕ್ ಹಿಡ್ಕೊಂಡ್ ಬಂದವ್ರೆ, ಒಂದು ಮೆಗಾಫೋನ್ ಹಿಡ್ಕೊಂಡ್ ಬಂದವ್ರೆ. ಸೊ ವೇಕಪ್ ಟೈಮ್, ಇಲ್ಲಿ ರೆಸಾರ್ಟ್ಗೆ ಬಂದಿಲ್ಲ ನೀವು, ಬಿಗ್ ಬಾಸ್ ಮನೆಗೆ ಬಂದಿರುವಂಥದ್ದು, ಎದ್ದೇಳಿ ಎದ್ದೇಳಿ ಅನ್ನೋ ರೀತಿಯಲ್ಲಿ ಅಂತ ಒಂದು ಸೌಂಡ್ ಮಾಡ್ಕೊಂಡ್ ಬರ್ತಿದ್ದಾರೆ. ಅಂಡ್ ಅಲ್ಲಿ ಬಂದ ತಕ್ಷಣ ಕೆಲವ್ರ ಮೇಲೆ ತಲೆ ಮೇಲೆಲ್ಲ ನೀರು ಹಾಕಿ ಅವರಿಗೆ ಮೇ ಬಿ ಒಂದು ಕೆಲವೊಂದು ರೀಸನ್ಗಳು ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಅದರಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಸೊ ಅಲ್ಲಿ ಕಾಕ್ರೋಚ್ ಅಂಡ್ ಧ್ರುವ್ ಅವರಿಗೆ ತಲೆ ಮೇಲೆ ಬಕೆಟಿಂದ ನೀರು ಹಾಕಿ ಅವ್ರಿಗೆ ಮೇ ಬಿ ಬಿಗ್ ಬಾಸ್ ಅವ್ರು ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಈ ರೀತಿಯಲ್ಲಿ ಹೋಗಿ ಸೊ ಒಬ್ಬೊಬ್ರು ಕೂಡ ಅಲ್ಲಿ ಗಾರ್ಡನ್ ಕರ್ಕೊಂಡ್ ಬಂದು ಸೊ ತಲೆ ಮೇಲೆ ನೀರು ಹಾಕಿ ಅವ್ರ ಬಗ್ಗೆ ಹೇಳಬೇಕು ಅನ್ನೋ ರೀತಿಯಲ್ಲಿ ಟಾಸ್ಕ್ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ರಘು ಅವರು ಮಾಡ್ತಿದ್ದಾರೆ. ಅಂಡ್ ಕಾಕ್ರೋಚ್ ಅಂಡ್ ಧ್ರುವ್ ಅವರಿಗೆ ಫಸ್ಟ್ ನೀರು ಹಾಕಿರೋದು ತೋರಿಸಿದ್ದಾರೆ. ಅದಾದ್ಮೇಲೆ ಅಶ್ವಿನಿ ಅವರು ಅಂತ ಅಂದ ತಕ್ಷಣನೇ ಸೊ ಅವ್ರ ಮೇಲೂ ಕೂಡ ಮೇ ಬಿ ನೀರು ಹಾಕ್ತಾರೆ ಅಂತ ಅನ್ಸುತ್ತೆ. ಅಲ್ಲೊಂದು ರೀಸನ್ ಕೊಡ್ತಾರೆ, ಅಶ್ವಿನಿ ಅವರು ಸೊ ಔಟ್ಸೈಡ್ ಅಲ್ಲಿ ಹೆಣ್ಣಿಗೆ ಫೈಟ್ ಮಾಡ್ತಾರೆ, ಬಟ್ ಇಲ್ಲಿ ಹೆಣ್ಣಿಗೆ ಪೊಸಿಷನ್ ತೋರ್ಸ್ ತೋರ್ ತೋರ್ಸೋಕೆ ಟ್ರೈ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅಂಡ್ ಅಲ್ಲಿ ಮೇ ಬಿ ರಕ್ಷಿತಾ ಜೊತೆ ಏನು ಕಿತ್ತಾಟ ಆಗಿದೆಯಲ್ಲ, ಸೊ ಅದ್ರ ಬಗ್ಗೆ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಅಲ್ಲಿ ನೋಡಿ ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಯಾರು ನಮ್ಮ ರಘು ಅವ್ರು ಹೇಳೋದೇನಂತಂದ್ರೆ ಅಶ್ವಿನಿ ಅವರು ಅಂತಾನೆ ಸ್ವಲ್ಪ ಸಾಫ್ಟ್ ಆಗಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಈ ಕಡೆಯಿಂದ ಅಶ್ವಿನಿ ಕಡೆಯಿಂದ ಒಂದು ಬರುತ್ತೆ ಮಾತು ಬರುತ್ತೆ. ಅದೇನು ಅಂತಂದ್ರೆ ನಿನ್ ಪಪೇಟಗಳೆಲ್ಲ ಯಾರು ಇಲ್ಲಿ ಅನ್ನೋ ರೀತಿಯಲ್ಲಿ ಮಾತುಗಳು ಬರುತ್ತೆ. ಅಲ್ಲಿ ಏಕವಚನ ಶುರು ಆಗುವಂಥದ್ದು, ನಿನ್ ಪಪೆಟ್ಗಳಲ್ಲ ಅನ್ನೋ ಒಂದು ಶುರು ಆಗುತ್ತೆ. ಸೊ ಆವಾಗ ರಘು ಅವರು ಹೇಳಕ್ ಸ್ಟಾರ್ಟ್ ಮಾಡ್ತಾರೆ, ನೀನು ಅಷ್ಟೇ ನಿನ್ ಪಪೆಟ್ ಎಲ್ಲರೂ ಮಾಡ್ಕೊಂಡಿದ್ಯಾ, ಇಲ್ಲಿ ಯಾರು ಪಪೆಟ್ಗಳಲ್ಲ ಅನ್ನೋ ಒಂದು ಮಾತು ಬರುತ್ತೆ. ಸೊ ಅವಾಗ ಇವರು ಟ್ರಿಗರ್ ಆಗುತ್ತೆ. ಅಲ್ಲಿ ಅಶ್ವಿನಿ ಹೇಳುವಂಥದ್ದು ಏಕವಚನದಲ್ಲ ಮಾತಾಡಬೇಡ, ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಬರುತ್ತೆ. ಆಮೇಲೆ ನಾನು ಮಾತಾಡ್ತೀನಿ ಹಂಗೆ ಹಿಂಗೆ ಅಂತ ಶುರು ಆಗುತ್ತೆ. ಬಟ್ ಇಲ್ಲಿ ಫಸ್ಟ್ ಶುರು ಮಾಡಿರುವಂಥದ್ದು ಅಶ್ವಿನಿ ಅವರೇನೆ, ನಿನ್ನ ಪಪೆಟ್ಗಳೆಲ್ಲ ಇಲ್ಲಿ ಯಾರು ನಾವು ಅನ್ನೋ ರೀತಿಯಲ್ಲಿ ಮಾತುಗಳು ಶುರು ಆಗುತ್ತೆ. ಜೊತೆಗೆ ಅಲ್ಲಿ ಅಗೇನ್ ನಮ್ಮ ಜಾನ್ವಿ ಅವರು ಕೂಡ ಜಾಯ್ನ್ ಆಗ್ತಾರೆ. ಏಕವಚನದಲ್ಲೆಲ್ಲ ಮಾತಾಡಂಗಿದ್ರೆ ಹಂಗೆ ಗೇಟಿಂದ ಆಚೆ ಹೋಗ್ಬಿಡು ನೀನು, ಹಂಗೆ ಹಿಂಗೆ ಇಲ್ಲ, ತುಂಬಾ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಅಲ್ಲಿ ಏಯ್ ಏಯ್ ಅಂತ ಎರಡು ಕಡೆಯಿಂದ ಕೂಡ ಬರುತ್ತೆ. ಈ ಕಡೆಯಿಂದ ರಘುನು ಏಯ್ ಅನ್ನುವಂಥದ್ದು, ಆ ಕಡೆಯಿಂದ ಏಯ್ ಅವರು ಅನ್ನುವಂಥದ್ದು. ಇಲ್ಲಿ ಇಷ್ಟು ದಿನ ಯಾರು ಕೂಡ ಅಷ್ಟೊಂದು ಗಿಲ್ಲಿ ಬಿಟ್ರೆ ಯಾರು ಅಷ್ಟೊಂದು ಜೋರಾಗಿ ಇವ್ರ ಎದುರುಗಡೆಗೆ ಮಾತಾಡಿಲ್ಲ. ಸೊ ಅದನ್ನು ತೊಳ್ ತಗೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಇಬ್ರಿಗೂ ಕೂಡ. ಬಟ್ ರಘು ವರ್ಸಸ್ ಈ ಅಶ್ವಿನಿ ಗೌಡ ಅಂಡ್ ಜಾನ್ವಿ ಅನ್ನೋ ರೀತಿಯಲ್ಲಿ ಆಗುತ್ತೆ, ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಅದನ್ನ ಮಾಡ್ಬೇಕು ಅಂತಾನೆ ರಘು ಬಂದಿರುವಂಥದ್ದು. ಬಟ್ ಈ ಒಂದು ಏನಂತಾರೆ ಅದಕ್ಕೆ ಮೈಲೆ ಇಲ್ಲಿ ಗಂಟ ತಗೊಂಡು ಹೋಗ್ತಾರೆ ಈ ಒಂದು ಕೋಪ ತಾಪ ರಘು ಅವರು ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಜಸ್ಟ್ ಪಕ್ಕ ನಾನು ಎಪಿಸೋಡ್ ರಿವ್ಯೂ ಹೇಳಿದ್ದೀನಿ, ಪಕ್ಕ ಪ್ರೀ ಪ್ಲಾನ್ ಮಾಡ್ಕೊಂಡಂತೂ ಬಂದಿದ್ದಾರೆ ರಘು ಅವರು. ಇಲ್ಲಿವರೆಗೂ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ, ಅದ್- ಅದಾದ್ಮೇಲೆ ಫುಲ್ ಸೈಲೆಂಟ್ ಆಗ್ತಾರೆ, ಏನ್ ಮಾಡ್ತಾರೆ? ಜಸ್ಟ್ ಇದು ಒಂದು ಆಕ್ಟಿವಿಟಿಗೆ ಅಷ್ಟೇ ಸೀಮಿತವಾಗಿರುತ್ತಾ, ಇಡೀ ಒಂದು ಸೀಸನ್ ವರೆಗೂ ಕೂಡ ಹಂಗೆ ತಗೊಂಡು ಹೋಗ್ತಾರ? ಆ ಒಂದು ಅಗ್ರೆಸಿವ್ನೆಸ್ ಅನ್ನೋದು ನೋಡ್ಬೇಕಾಗತ್ತೆ. Because ಇಲ್ಲಂತೂ ಸಖತ್ ಅಗ್ರೆಸಿವ್ ಆಗಿ ಕಾಣಿಸ್ತಿದ್ದಾರೆ, ಆ ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಾರೆ, ಯಾವ ರೀತಿನಲ್ಲಿ ಅವರಿಗೆ ಚಟುವಟಿಕೆ ಕೊಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ. ಬಟ್ ಎಲ್ಲಿ ಕೋಪ ಮಾಡ್ಕೊಬೇಕು ಅಲ್ಲಿ ಕೋಪ ಮಾಡ್ಕೊಂಡು, ಎಲ್ಲಿ ತಾಳ್ಮೆಯಿಂದ ಇರಬೇಕು ಅಲ್ಲಿ ತಾಳ್ಮೆಯಿಂದ ಇದ್ಕೊಂಡು, ಎಲ್ಲಿ ಸಿಚುವೇಶನ್ಗಳು ಹ್ಯಾಂಡಲ್ ಮಾಡೋದು ಕಲ್ತ್ಕೊಂಡ್ಬಿಟ್ರೆ ಮೇ ಬಿ ಒಂದು ಒಳ್ಳೆ ಕಂಟೆಸ್ಟೆಂಟ್ ಆಗ್ಬೋದು. ಬಟ್ ಎಲ್ಲಾ ಟೈಮಲ್ಲೂ ಕೂಡ ನಾನು ಅಗ್ರೆಸಿವ್ ಆಗಿ ಹೋಗ್ತೀನಿ, ಎಲ್ಲರ ವಿರುದ್ಧನೂ ತಿರುಗಿ ಬೀಳ್ತೀನಿ, ಎಲ್ರಿಗೂ ಕೂಡ ನಾನು ಎದುರಾಕೊಂತೀನಿ ಅಂತಂದ್ರೆ ಕಷ್ಟ ಆಗುತ್ತೆ. ಬಟ್ ಅದೇ ಸಿಚುವೇಶನ್ ತಕ್ಕಂಗೆ ಆಟ ಆಡಿದ್ರೆ ಬೆಟರ್ ಆಗಿರುತ್ತೆ. ಬಟ್ ಖಂಡಿತವಾಗ್ಲೂ ಮೆಚೂರ್ ಅಂತೂ ಇದ್ದಾರೆ, ಅನುಭವ ಇದೆ, ಆಟ ಆಡ್ತಾರೆ, ಎಲ್ಲ ಇದೆ, ಮಾತುಗಾರ. ಬಟ್ ನಾವು ಕ್ವಾಟ್ಲೆ ಕಿಚನ್ ನೋಡಿದ್ದಕ್ಕೂ ಇವ್ರು ಇಲ್ಲಿ ಆಡ್ತಿರೋದಕ್ಕೂ ಡಿಫ್ರೆನ್ಸ್ ಇದೆ. ಬಟ್ ಆ ಎಲ್ಲಿವರೆಗೂ ಕೂಡ ಅದನ್ನ ಕ್ಯಾರಿ ಮಾಡ್ತಾರೆ ಅನ್ನೋದು ನೋಡಬೇಕು ಅಂತ ನನಗನ್ಸುತ್ತೆ. ಓಕೆ, ಸೊ ಇದು ಬಿಟ್ರೆ ಅದ್ರ ಬಗ್ಗೆ ನಾನು ಆಲ್ರೆಡಿ ಎಪಿಸೋಡ್ ಅಲ್ಲಿ ಮಾತಾಡಿದ್ದೀನಿ. ಸೊ ಅವರ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ಅದನ್ನ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ ಹೇಳ್ತೀನಿ. ಬಟ್ ಇಲ್ಲಿ ಅಶ್ವಿನಿ ಗೌಡ ಅಂಡ್ ನಮ್ಮ ಯಾರು ಜಾನ್ವಿ ಅವರಿಗೆ ಒಂದು ಒಳ್ಳೆ ಕಾಂಪಿಟೇಷನ್ ಅಂತೂ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ. ಓಕೆ, ಸೊ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಈ ಒಂದು ಪ್ರೋಮೋ ನೋಡಿದಾದ್ಮೇಲೆ. ಓಕೆ, ಬಾಯ್.